ನಿಮಗೆಲ್ಲ ನಟಿ Kajal Aggarwal ಬಗ್ಗೆ ಗೊತ್ತಲ್ವೇನ್ರಿ? ಅದೇ ಆ ತೆಲುಗು ಚಿತ್ರಗಳು ಆರ್ಯ ಮತ್ತೆ ಮಗಧೀರದಲ್ಲಿ ಆಕ್ಟ್ ಮಾಡಿದವರು. ಈ Kajal Aggarwal ಆಕ್ಚುಲಿ ಕರಿಯರ್ ಶುರು ಮಾಡಿದ್ದು ಬಾಲಿವುಡ್ನ ಕ್ಯೂ ಹೋಗಯಾನ ಚಿತ್ರದಿಂದ. ಆದ್ರೆ ಅದಾದ್ಮೇಲೆ ದಕ್ಷಿಣ ಭಾರತದ ಚಿತ್ರಗಳ ಮೂಲಕ ದಕ್ಷಿಣದ ಹುಡುಗಿಯಾಗಿ ಮೆರೆದ್ರು. ವಿಷಯ ಏನಪ್ಪಾ ಅಂದ್ರೆ, ಮಗಧೀರನ್ ರಾಣಿ Kannada ಚಿತ್ರರಂಗಕ್ಕೆ ಕಾಲಿಡ್ತಾ ಇದ್ದಾರಂತೆ ಕಣ್ರಿ. ಯಾವ Film ಅಲ್ಲಿ ಆಕ್ಟ್ ಮಾಡ್ತಾ ಇದಾರೆ ಅಂತ ಕೇಳ್ತಾ ಇದ್ದೀರಾ? ಆಕ್ಟಿಂಗ್ ಅಲ್ಲ, ಈಕೆ Sandalwood ನಲ್ಲಿ ಎಂಟ್ರಿ ಕೊಡ್ತಾ ಇರೋದು ಗಾಯಕಿಯಾಗಿ. ಈಗಾಗ್ಲೇ Junior NTR Kannada Puneet Rajkumar ಅವರ Chakravyuha ಚಿತ್ರದಲ್ಲಿ ದನಿ ನೀಡಿರೋ ಸುದ್ದಿ ಎಲ್ಲಾ ಕಡೆ ಹರಡಿದೆ. ವಿಶೇಷ ಅಂದ್ರೆ Kajal Aggarwal ಕೂಡ ಇದೇ ಚಿತ್ರದಲ್ಲಿ ಒಂದು ಹಾಡು ಹಾಡಿದಾರಂತೆ. ಇವತ್ತಷ್ಟೇ ಖ್ಯಾತ music director S S Thaman ರವ್ರ ಜೊತೆ Kajal ರೆಕಾರ್ಡಿಂಗ್ ಮಾಡಿದಾರಂತೆ. Kajal ಅಗರ್ವಾಲ್ಗೆ Sandalwood ಗೆ ವಾರ್ಮ್ welcome. ನಿಮ್ಗೆ ಈ ಸುದ್ದಿ ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, Sandalwood ಸೆಂಟ್ರಲ್ಗೆ Subscribe ಮಾಡಿ.
ಹಾಯ್, ನಾನು ನಿಮ್ಮ ಜೆ ಕೆ. ನೀವು ನೋಡ್ತಾ ಇರೋ Sandalwood Central. Please subscribe ಮಾಡಿ. Keep watching.